ಗುಲ್ಬರ್ಗಾ ನಗರದಲ್ಲಿ ನಮ್ಮ ನಾಗನಹಳ್ಳಿ ರೋಡ್ ಮೇಲೆ ಹನುಮಾನ್ ತಾಂಡ ಈ ಒಂದು ವ್ಯಾಪ್ತಿಯಲ್ಲಿ ಜನರೇಷನ್ ಫಿಟ್ನೆಸ್ ಅಂತಕ್ಕಂಥ ಒಂದು ಹೊಸ ಜಿಮ್ಮನ್ನು ಸುನಿಲ್ ಚವಾನ್ ಪ್ರಾರಂಭ ಮಾಡಿದ್ದಾರೆ ಸುಮಾರು ಎಂಟು ಸಾವಿರ ಸ್ಕ್ವೇರ್ ಫೀಟಲ್ಲಿ ಒಂದು ಅತ್ಯಂತ ಅತ್ಯಾಧುನಿಕ ಒಂದೆಲ್ಲ ಇಕ್ವಿಪ್ಮೆಂಟ್ಸನ್ನು ಇಲ್ಲಿ ಅಳವಡಿಸಿ ಒಂದು ಒಳ್ಳೆಯ ಜಿಮ್ಮನ್ನು ಮಾಡಿದ್ದಾರೆ ಇದರ ಲಾಭ ನಗರದ ಎಲ್ಲ ಯುವಕರು ಪಡ್ಕೊಳ್ಬೇಕು ಜಿಮ್ ಮಾಡತಕ್ಕಂಥದ್ದು ಭಾಳ ಮುಖ್ಯ ಇದೆ ಇಲ್ಲಿ ಕಾರ್ಡಿಯೋ ಟ್ರೈನಿಂಗು ಇದೆ ಸ್ಟೆಂಚ್ ಟ್ರೈನಿಂಗ್ ಇದೆ ಹನುಮಾನ್ ತಾಂಡದಲ್ಲಿ ನಮ್ಮ ಆತ್ಮೀಯ ಮಿತ್ರರಾದ ಸುನೀತ್ ಸುನೀತ್ ಸುರೇಶ್ ಅವರು ಒಂದು ಒಳ್ಳೆಯ ಗುಲ್ಬರ್ಗ ನಗರದ ಮುಖ್ಯ ರಸ್ತೆಯಲ್ಲಿ ವಾರಂಟಿ ಹನುಮಾನ್ ದೇವರಿಂದ ರೆಂಗಿ ರೋಡ್ಗೆ ಹೋಗ್ತಕ್ಕಂಥ ಹನುಮಾನ್ ತಾಂಡದ ಪಕ್ಕದಲ್ಲಿರ್ತಕ್ಕಂಥ ಮುಖ್ಯ ರಸ್ತೆಯಲ್ಲಿ ಇವತ್ತು ಸಾರ್ವಜನಿಕರಿಗೆ ವಿಶೇಷವಾಗಿ ಕಲಬುರಗಿ ಜಿಲ್ಲೆಯ ದಕ್ಷಿಣ ಮತ್ತು ಉತ್ತರ ಮತ ಕ್ಷೇತ್ರದ ಎಲ್ಲರಿಗೂ ಕೂಡ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಒಂದು ಜಿಮ್ಮನ್ನು ಮತ್ತು ನಾವು ಭಾಳ ಸಂತೋಷದಿಂದ ನಮ್ಮ ರಾಜ್ಯದ ಮಂತ್ರಿಗಳಾದ ಸನ್ಮಾನ್ಯ ಸಣ್ಣ ಪ್ರಕಾಶ್ ಪಾಟೀಲ್ರು ಉದ್ಘಾಟನೆ ಮಾಡಿದ್ದಾರೆ ನಾವು ಕೂಡ ಬಂದಿದ್ದೇವೆ ಮತ್ತು ನಮ್ಮ ಸಂತೋಷ್ ಅವರು ಕೂಡ ಅವರು ಭಾಳ ಆತ್ಮೀಯರು ಅವರು ಕೂಡ ಬಂದಿರಿ ಇನ್ನು ಎಲ್ಲ ಅದಕ್ಕೆ ಅತಿಥಿಗಳು ಕೂಡ ಬಂದು ಇದಕ್ಕೆ ಉದ್ಘಾಟನೆ ಮಾಡಿ ಹಾರೈಸಿ ಹೋಗ್ತಾರೆ ಸಾರ್ವಜನಿಕರು ಇದರ ಉಪಯೋಗವನ್ನು ತೆಗೆದುಕೊಳ್ಳರು ಇವತ್ತು ಮನುಷ್ಯನಿಗೆ ಆರೋಗ್ಯದ ಅವಶ್ಯಕತೆ ಭಾಳಷ್ಟಿದೆ ಯಾಕಂದರೆ ಇದು ಕಂಪ್ಯೂಟರ್ ಯುಗ ಈ ಒಂದು ಯುಗದಲ್ಲಿ ಏನಪ್ಪ ಅಂದರೆ ಎಲ್ಲ ಕೆಮಿಕಲ್ಸಿಂದ ತಯಾರಾಗ್ತಕ್ಕಂಥ ಫುಡ್ಗಳು ಭಾಳಷ್ಟು ಜನರಿಗೆ ಎಫೆಕ್ಟ್ ಆಗಿವೆ ಸಣ್ಣ ವಯಸ್ಸಿನಲ್ಲೇ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಾಯಿವೆ ಆದ ಕಾರಣ ಎಲ್ಲರೂ ಇವತ್ತು ವಾಕಿಂಗ್ ಕಡೆಗೆ ಜಿಮ್ಮಿನ ಕಡೆಗೆ ಜಸ್ಟ್ ಹೋಗ್ತಾ ಹೋಗ್ತಾಯಿದರೆ ಅತಿ ಹೆಚ್ಚಿನ ಎಲ್ಲ ರೀತಿಯಿಂದ ಮನುಷ್ಯನಿಗೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಕಲ್ಪಿಸ್ಕೊಟ್ಟಿದ್ದಾರೆ ಕಾರಣ ನಮ್ಮ ಕಲಬುರಗಿ ಜಿಲ್ಲೆಯ ದಕ್ಷಿಣ ಮತ್ತು ಕ್ಷೇತ್ರದ ಎಲ್ಲ ಗ್ರಾಹಕರು ಕೂಡ ಇದರ ಉಪಯೋಗವನ್ನು ಪಡೆದುಕೊಳ್ಬೇಕು ಮತ್ತು ಭಾಳ ಸರಳ ರೀತಿಯಿಂದ ಕಡಿಮೆ ದರದಲ್ಲಿ ಏನಪ್ಪ ಅಂದ್ರೆ ನಿಮಗೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ ಇದರ ಉಪಯೋಗ ತೆಗೆದುಕೊಂಡು ಭಾಳ ಸಂತೋಷದಿಂದ ನಾನು ನಾನು ಇದರ ಉದ್ಘಾಟನೆಯನ್ನು ಮಾಡಿದ್ದೇನೆ ನನ್ನ ಜೊತೆಗೆ ಭೀಮ್ರಾವ್ ಮೆಳಕುಂದಿ ಅವರು ಮತ್ತು ರಮೇಶ್ ಅವರು ಎಲ್ಲ ಆತ್ಮೀಯ ಬಂಧುಗಳು ಸಾಕಷ್ಟು ಜನ ಬಂದಿದ್ದಾರೆ ಎಲ್ಲರಿಗೂ ಧನ್ಯವಾದ ಆ ಜ ಇವತ್ತು ಒಂದು ಗುಲ್ಬರ್ಗ ಊರಿನಲ್ಲಿ ಒಂದು ಹೊಸ ಫಿಟ್ನೆಸ್ ಸೆಂಟರ್ ನಮ್ಮ ಸುನೀಲ್ ಅವರು ಇಲ್ಲಿ ಹನುಮಾನ್ ತಾಂಡ ನಾಗಳ್ಳಿ ರೋಡ್ನಲ್ಲಿ ಶಂ ಪ್ರಕಾಶ್ ಪಾಟೀಲ್ ಅವರು ಮತ್ತು ಅಲಂಪ್ರಭು ಪಾಟೀಲ್ ಅವರು ಉದ್ಘಾಟನೆ ಮಾಡಿದ್ದಾರೆ ಇದು ಒಂದು ಫಿಟ್ನೆಸ್ ಸೆಂಟರ್ ಒಂದು ತ್ರೀ ಫ್ಲೋರ್ ಸ್ಟೋರೇಡ್ ಇವತ್ತು ಗುಲ್ಬರ್ಗ ಎಲ್ಲ ನಮ್ಮ ನಾಗರಿಕರಿಗೆ ಒಂದು ಉಪಯೋಗ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಮೊಟ್ಟ ಮೊದಲಾಗಿ ಹೈಟೆಕ್ ಫಿಟ್ನೆಸ್ ಸೆಂಟರ್ ಮಾಡಿದ್ದಾರೆ ಗ್ರೌಂಡ್ ಫ್ಲೋರ್ನಲ್ಲಿ ಬರ್ತದ ಕಾಲದಲ್ಲಿ ಯೋಗ ಜೂಂಬಾ ಎರಡೂ ಅವರು ಆರಂಭ ಮಾಡ್ತಾರೆ ಮತ್ತು ಇದು ಜಿಮ್ ಯುನಿಸೆಕ್ಸ್ ಅಂದರೆ ಹೆಣ್ಣು ಗಂಡು ಒಂದು ಟೈಮಿಂಗ್ ಮಾಡ್ತಾರೆ ಸಪ್ರೇಟಾಗಿ ಅವರಿಗೆ ಮತ್ತು ಇದು ಒಂದು ಇನ್ನೊಂದು ವಿಶೇಷ ಅಂದರೆ ಬೇರೆ ಬೇರೆ ಒಂದು ಮೆಟ್ರೋಪಾಲಿಟನ್ ಸಿಟಿಯಿಂದ ಒಳ್ಳೆಯ ಟ್ರೈನರನ್ನು ಆಯ್ಕೆ ಮಾಡಿದ್ದಾರೆ ಸೊ ಜಿಮ್ ಮಾಡೋದು ಒಂದೇ ಮುಖ್ಯ ಅಲ್ಲ ಯಾವ ರೀತಿ ಮಾಡಿಸ್ಬೇಕು ಯಾವ ರೀತಿ ಟ್ರೈನಿಂಗ್ ಕೊಡಬೇಕಂತ ಟ್ರೈನರು ತಂದಿದ್ದಾರೆ ಮತ್ತು ಇವರು ಮೊಟ್ಟ ಮೊದಲ ನೂರು ಏನು ಮೆಂಬರ್ಶಿಪ್ ಇದ್ದಾರೆ ಅವರಿಗೂ ಒಂದು ಏನೋ ಆಫರ್ ಕೊಡ್ತಾ ಇದ್ದಾರೆ ಅದಕ್ಕೆ ನಂದು ಒಂದು ಮನವಿ ಗುಲ್ಬರ್ಗ ಎಲ್ಲ ಜನರಿಗೆ ನೀವು ಇದು ಬಂದು ನೋಡಿ ನೋಡಿಬಿಟ್ಟು ನೀವು ಇದು ಆಫರನ್ನು ಲಭ್ಯವನ್ನು ಪಡೀರಿ ಒಂದು ಸುಮಾರು ಹತ್ತು ಸಾವಿರ ರೂಪಾಯಿ ಮೊಟ್ಟ ಮೊದಲೇ ಒಂದು ಐದುನೂರು ಜನರಿಗೆ ಆಫರ್ ಕೊಡ್ತಾ ಇದ್ದಾರೆ ಭಾಳ ಕಡಿಮೆ ಇನ್ಫ್ಯಾಕ್ಟ್ ಇವತ್ತು ಹತ್ತು ಸಾವಿರ ರೂಪಾಯಿ ನೀವು ಆರೋಗ್ಯಕ್ಕೆ ನೀವು ಖರ್ಚು ಮಾಡ್ತೀರಾ ಅಂದ್ರೆ ಏನೂನೇ ಇಲ್ಲ ಇವತ್ತೇನೋ ಮೊಬೈಲ್ ಫೋನ್ ಒಂದೂವರೆ ಎರಡು ಲಕ್ಷ ರೂಪಾಯಿ ನೀವು ಕೊಟ್ಟು ತೋಳ್ತಾ ಇದ್ದೀರಾ ಬಟ್ ಹತ್ತು ಸಾವಿರ ರೂಪಾಯಿ ನೀವು ಆರೋಗ್ಯ ನೀವು ನಲ್ಲಿ ನೀವು ಖರ್ಚು ಮಾಡಬೇಕಾದ್ರು ಬಹಳ ಬಹಳ ಕಡಿಮೆ ಓಕೆ ಅದನ್ನು ಲಾಭ ಪಡಿಬೇಕು ಜಿಮ್ ಮಾಡಬೇಕು ಆರೋಗ್ಯನು ನಾವು ನಮ್ಮ ಒಳ್ಳೆ ರೀತಿ ಇಕ್ಕೋಗ್ಬೇಕದ ಏನೋ ಅಂತಾರಲ್ಲ ವೆನ್ ಮನಿ ಇಸ್ ಗಾನ್ ನಥಿಂಗ್ ಇಸ್ ಗಾನ್ ವೆನ್ ಹೆಲ್ತ್ ಇಸ್ ಗಾನ್ ಎವ್ರಿಥಿಂಗ್ ಇಸ್ ಗಾನ್ ಹೆಲ್ತ್ ಇಸ್ ವೆಲ್ತ್ ಸೊ ನಮ್ಮ ಆರೋಗ್ಯನ ನಾವು ಕಾಪಾಡ್ಕೋಬೇಕು ಸೊ ಅದಕ್ಕೆ ಅವರಿಗೆ ನಾವು ಧನ್ಯವಾದ ಹೇಳ್ತೀವಿ ಸುಮಾರು ಬಹಳ ದುಡ್ಡು ಖರ್ಚು ಮಾಡ್ಬಿಟ್ಟು ಮಾಡಿದ್ದಾರೆ ಅವನ ಆಸೆಯಿಂದ ಓಕೆ ಒಂದು ಜಿಮ್ ಮಾಡಬೇಕಂದ್ರೆ ಒಂದು ಯುವಕರಿಗೆ ಒಂದು ಏನಂದ್ರೆ ಒಂದು ಬಹಳ ಆ ಪ್ರೋತ್ಸಾಹ ಕೊಡೋದಂತ ಕೆಲಸ ಇದು ಓಕೆ ಅವ್ರು ಮಾಡಿದ್ದಾರೆ ಅವರು ಅದಕ್ಕೆ ಅವರಿಗೂ ಧನ್ಯವಾದ ಹೇಳ್ತೀನಿ ಅವ್ರ ಜೊತೆ ಅವ್ರ ಕುಟುಂಬ ಸದಸ್ಯರಿದ್ದಾರೆ ಇದ್ದಾರೆ ಇದು ನಮ್ಮ ರಮೇಶ್ ಇದ್ದಾರೆ ಉಮೇಶ್ ಅವರಿದ್ದಾರೆ ಅವರು ತಮ್ಮೂರು ದಕನ್ ಸತೀಶ್ ಅವರು ಇದ್ದಾರೆ ಅವರು ಎಲ್ಲ ಮಾಡಿದ್ದಾರೆ ಓಕೆ ಅವರಿಗೂ ಎಲ್ಲ ಧನ್ಯವಾದ ಹೇಳ್ತೀನಿ ಓಕೆ ನೀವು ಎಲ್ಲ ಮಾಧ್ಯಮ ಮಿತ್ರರು ಜಿಮ್ ಮಾಡಬೇಕು ಎಲ್ಲ ಇದೆಲ್ಲ ನಿಮ್ಮೆಲ್ಲو ಬಹಳ ಇದೊಂದು ಒತ್ತಡನ ಇದೆ ಅದಕ್ಕೆ ನೀವು ಅದಕ್ಕೆಲ್ಲ ಮೆಂಬರ್ಶಿಪ್ ಮಾಡಿಕೊಡ್ರಿ ನೀವು ಎಲ್ಲ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಹೇಳಿ ಸರ್ ನಮಸ್ತೆ ಕಲಬುರ್ಗಿ ಎಲ್ಲರಿಗೂ ಹೇಳೋದೇನೆಂದರೆ ನಮ್ಮಲ್ಲಿ ನಮ್ದು ನ್ಯೂ ಜಿಮ್ ಓಪನಿಂಗ್ ಆಗಿದೆ ಅದರೊಳಗೆ ನೋಡಿ ನಿಮಗೆ ಕಾರ್ಡಿಯೋ ಸೆಷನ್ ಮತ್ತು ವೆಯ್ಟ್ ಲಿಫ್ಟಿಂಗ್ ರೀ ಸ್ಟ್ರೆಂತ್ ಆ್ಯಂಡ್ ಕಂಡೀಷ್ನಿಂಗ್ ಮತ್ತು ಸರ್ಟಿಫೈಡ್ ಟ್ರೈನರ್ ಇದೆ ನಂಬಲ್ಲಿ ಮತ್ತು ಟೂ ಡೇಸ್ ಟ್ರಯಲ್ ಇದೆ ನಂಬಲ್ಲಿ ನೀವು ಟೂ ಡೇಸ್ ಟ್ರಯಲ್ ಭೀ ಮಾಡ್ಬೋದು ಎಲ್ಲರೂ ಬಂದು ಮತ್ತು ನಂಬಲ್ಲಿ ಪ್ಯಾಕೇಜ್ ನೋಡಿ ಫಿಫ್ಟೀನ್ ಥೌಸಂಡ್ ಇದೆ ಆದರೆ ಫೈವ್ ಹಂಡ್ರೆಡ್ ಏನಿದೆ ಟೆನ್ ಥೌಸಂಡ್ ಇಟ್ಟಿವಿ ನಾವು ಪೂರ ಪ್ಯಾಕೇಜ ಮತ್ತು ನಿಮಗೆ ಸ್ಟೀಮ್ ಒನ್ ಇಯರ್ ಫ್ರೀ ಇರ್ತದೆ ಮತ್ತು ಮತ್ತು ನಿಮಗೆ ಡೈಟ್ ಚಾಟ್ ಫೋರ್ ವೀಕ್ ಫ್ರೀ ಇದೆ ನೀವು ನಂಬಲ್ಲಿ ಸರ್ಟಿಫೈಡ್ ಟ್ರೈನರ್ ಇದ್ದೀರಿ ಎಲ್ಲರು ಜುಂಬಾ ಏರೋಬಿಕ್ಸ್ ಯೋಗ ಪ್ರಾಣಾಯಾಮ್ ಎಲ್ಲ ನಿಮಗೆ ಏನಿದೆ ಆ ಪ್ಯಾಕೇಜ್ ಒಳಗೆ ಇನ್ಕ್ಲೂಡ್ ಇರ್ತದೆ ಫಿಫ್ಟೀನ್ ತೌಸಂಡ್ ಪ್ಯಾಕೇಜ್ದಾಗೆ ಮತ್ತು ಟೆನ್ ಥೌಸಂಡ್ ಪ್ಯಾಕೇಜ್ದಾಗ ನಿಮಗೆ ಸ್ಟ್ರೆಂತ್ ಆ್ಯಂಡ್ ಕಂಡೀಷ್ನಿಂಗ್ ಮತ್ತು ಕಾರ್ಡಿಯೋ ಅದು ಆಫರ್ ಇದೆ ರೊಕ್ಕ ರೊಪ್ಪಿಸ್ಲೋದು ಹಾಗೇ ಅವ್ರಿಗೆ ಜಿಮ್ ಅಡ್ರೆಸ್ ನೋಡಿ ನಮ್ಮದು ಕೋರಂಟಿ ಟೆಂಪಲ್ ನಾಗರ ರೋಡು ಆ ರೋಡಿಗೆ ಮೇನ್ ರೋಡಿಗೆ ಇದೆ ಜಿಮ್ಮು ಏಟ್ ಥೌಸಂಡ್ ಸ್ಕ್ವೇರ್ ಫೀಟ್ದಾಗ ನಮ್ಮದು ಎಲ್ಲ ಸೆಟಪ್ ಇದೆ ಜಿಮ್ಮಿಂದು ಮತ್ತು ನೋಡಿ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಇದೆ ಜರೈ ಫಿಟ್ನೆಸ್ ನಮ್ಮ ಕಲಬುರಗಿದಲ್ಲಿ ಫಸ್ಟ್ ಟೈಮ್ ಇದು ಎಲ್ಲ ಇಕ್ವಿಪ್ಮೆಂಟ್ಸ್ ಪೂರಾ ಫುಲ್ ಆ್ಯಂಡ್ ಫುಲ್ ಸೆಟಪ್ ಮಾಡಿದ್ದೀವಿ ನಾವು ರೇಟ್ ಪ್ರೈಸ್ ಬಿ ರೀಸನೇಬಲ್ ಇತ್ತು ಇಟ್ಟಿದ್ದೀವಿ ನೀವು ಬಂದು ಇದರದ್ದೆಲ್ಲ ಲಾಭ ತಗೋಬೇಕು ಮತ್ತು ಏನದ ಫಿಟ್ನೆಸ್ ಎಲ್ಲ ಈಗ ನಮ್ಮ ಸರ್ ಶರಣ ಪ್ರಕಾಶ್ ಪಾಟೀಲ್ ಸರ್ ಬಂದಿರೋದ್ರು ಮತ್ತು ನಮ್ಮದು ಪ್ರಭು ಪಾಟೀಲ್ ಸರ್ ಬಂದಿರು ಮತ್ತು ನಮ್ಮದು ಸಂತೋಷ್ ಬುಳ್ಗುಂದಿ ಸರ್ ಅವರು ಬಂದಿರು ಎಲ್ಲ ದಾಗ ಅವರೆಲ್ಲ ಫಿಟ್ನೆಸ್ ಬಗ್ಗೆ ಮಾತಾಡಿದರೆ ಆಲ್ಮೋಸ್ಟ್ ಜ ಎಲ್ಲರಿಗೆ ಅದು ಮೆಸೇಜ್ ಕಳಿಸಿದ್ದಾರೆ ಅವರು ಈ ಮಾತು ಹೇಳಿ ನಂದು ಎರಡು ಮಾತು ಮುಗಿಸ್ತೀನಿ ಥ್ಯಾಂಕ್ ಯು ಸರ್ ಮತ್ತೆ ನಿಮ್ಮದು ಹೇಳೋದೇನೆಂದರೆ ನಮ್ಮದು ಜಿಮ್ ಮೂರು ಇದೆ ಕೆಳಗಿನ ನೋಡಿರಿ ಜುಂಬಾ ರುಬಿಕ್ಸ್ ಮತ್ತು ಯೋಗ ಸೆಷನ್ ಇದೆ ಅದರ ಮೇಲೆ ನೋಡ್ರಿ ಕಾರ್ಡಿಯೋ ಅವ್ರ ಲೋವರ್ ಬಾಡಿ ಇಟ್ಟಿದ್ದೀವಿ ಅದರ ಮೇಲೆ ನೋಡ್ರಿ ಅಪ್ಪರ್ ಬಾಡಿ ಪೂರಾ ನಿಮಗೆ ಏನದ ಸ್ಟ್ರೆಂತ್ ಕಂಡೀಷನ್ ಎಲ್ಲ ಇಟ್ಟಿದ್ದೇವೆ ಇಷ್ಟು ಹೇಳೋದು ನಮ್ದೇನೆ ಲೇಡೀಸ್ ಆ್ಯಂಡ್ ಜೆಂಟ್ಸ್ ಸಪ್ರೇಟ್ ಸಪ್ರೇಟ್ ಟೈಮ್ ಇದೆ ಹನ್ನೆರಡು ಗಂಟೆಲಿಂದ ನಾಲ್ಕು ಗಂಟೆ ತನಕ ಲೇಡೀಸ್ ಟೈಮ್ ಇದೆ ಉಳಿತಿದ್ದ ಟೈಮ್ ಯುನಿಸೆಕ್ಸ್ ಲೇಡೀಸು ಜೆಂಟ್ಸ್ ಕಂಬೈನ್ ಮಾಡ್ಬೋದು ನಿಮಗೆ ಹೆಂಗೆ ಕಂಫರ್ಟ್ ಇದೆ ಆ ಟೈಪ್ ನೀವು ಬಂದಿ ಜಾಯ್ನ್ ಆಗಬಹುದು ನಮ್ಮ ಜಿಮ್ ಗೆ ಹಾ ಬರ್ಬಹುದು ಬರ್ಬಹುದು ಮುಂಜಾನೆ ಐದು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ತಕ ನಮ್ದು ಫೆಸಿಲಿಟಿ ನಿಮ್ಗೆ ಪ್ರೊವೈಡ್ ಮಾಡ್ತೀವಿ ನಾವು ಹಾ ಇಲ್ಲಿ ಮತ್ತೆ ನಿಮಗೆ ಎಲ್ಲ ಕಂಫರ್ಟ್ ಇದೆ ಸೇಫ್ಟಿ ಬಿ ಇದೆ ಎಲ್ಲ ನಿಮಗೆ ರಿಸಲ್ಟ್ ಬರ್ತದೆ ಜನರೇಷನ್ ಫಿಟ್ನೆಸ್ ಹಾಲಿಡೇ ಇಲ್ಲಿ ಸರ್ ಓಕೆ सो हेलो एवरीवन मेरा नाम आई एफ टी वी प्रो नंदिता है और मैं इंटरनेशनल बॉडी बिल्डर हूँ रोकार्ड होल्डर हूँ अभी सुनील सर ने इतना बड़ा ये जिम बनाया है ऑर्गेनाइज किया है और अभी मैं दुबई से आई हूँ सो मुझे बहुत अच्छा लगा ये देख के कि फर्स्ट टाइम इन्होंने मतलब इस एरिया में वन ऑफ द बेस्ट और सबसे बड़ा ये जिम है सबसे बड़ी जो सेफ्टी होती है एक लड़की के लिए वुमेंस के लिए ना वो होती है कि घर वाले अलाउ नहीं करते उनको जिम जाना सेफ्टी पर्पज की वजह से कुछ एरियाज ऐसे हैं यहाँ पे सो so, सुनील भाई ने ये जो जिम बनाया है इसमें वुमेंस की हंड्रेड परसेंट सेफ्टी है फीमेल्स ट्रेनर भी अवेलेबल हैं जिन लड़कियों को कम्बाइंड वर्कआउट करने में प्रॉब्लम होती है मेल्स के साथ वर्कआउट नहीं करना है तो उनके लिए डिफरेंट टाइमिंग भी है अगर आप चाहें तो आप अपने uh, मेल्स के साथ भी वर्कआउट कर सकते अगर इफ़ यू आर नॉट कम्फर्टेबल सो आप अलग टाइमिंग पे भी वर्कआउट करने के लिए यहाँ पे आ सकते हैं सो so, uh, मेरी आप लोगों से गुजारिश है कि जितने भी लोग यहाँ पे हैं आप लोग आइए जिम करिए सपोर्ट करिए और मैंने तो सिर्फ फर्स्ट टाइम में मिली हूँ सुनील सर से सो so, आपकी छोटी बहन की तरह पहली बार में मुझे यहाँ पे मतलब ऐसा फील हुआ कि मतलब कि मैं कितनी सेफ हूँ यहाँ पे सो so, आप खुद सोचिए अगर मैं दुबई से यहाँ पे आके मुझे ऐसा फील करा रहे हैं वो तो आप लोग तो यहाँ पे वर्कआउट करने आओगे सो so, uh, मतलब कि मुझे ऐसा लगा मैं फर्स्ट टाइम इनसे मिली और नेचर इनका मतलब मैं बता नहीं सकती कि मैंने कल फर्स्ट टाइम इनसे बात करी है जब से हमारी बात चल रही है जब से इन्होंने मुझे यहाँ बुलाया और उस फर्स्ट टाइम में मुझे ऐसा लगा कि हाँ नहीं वाकई में इन्होंने कुछ अच्छा किया है यहाँ सो so, सबसे मेरी रिक्वेस्ट है प्लीज़ आप लोग सपोर्ट करिए आइए जिम करिए और इनको सपोर्ट करिए और मैं भी यहाँ हूँ अगर आप लोगों को कुछ भी क्वारी है कोई प्रॉब्लम है और वर्कआउट से रिलेटेड कोई प्रॉब्लम है डाइट से न्यूट्रिशन से रिलेटेड कोई प्रॉब्लम है तो आप लोग सुनील सर के थ्रू मुझसे भी आप बात कर सकते हैं सो so, मैं भी यहाँ पे अवेलेबल हूँ सर मैं आपको स्पेशली बोल रही हूँ कि इफ़ यू नीड एनीथिंग फॉर मी मेरी तरफ से कुछ भी आपको हेल्प चाहिए न्यूट्रिशन से डाइट से कुछ समझ में नहीं आता